Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇವತ್ತಿನ ವಿಡಿಯೋದಲ್ಲಿ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಸಿಲ್ವರ್ ಜ್ಯುವೆಲರಿನಲ್ಲಿ ಲಾಂಗ್ ಹಾರಗಳು, ಶಾರ್ಟ್ ನೆಕ್ಲೆಸ್ಸು ಮತ್ತು ಇಯರಿಂಗ್ಸ್ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಂದು ಒಂದು ನೆಕ್ಲೆಸು ಕೂಡ ಒಂದು ಒಂದು ಡಿಸೈನಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ನೆಕ್ಲೆಸ್ಗಳು. ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ನೋಡೋಣ. ಈ ಸರ ನೋಡ್ತಾ ಇದ್ದೀರಾ, ಲಾಂಗ್ ಹಾರ ಗ್ರ್ಯಾಂಡ್ ಫಂಕ್ಷನಿಗೆ ಸ್ಯಾರಿ ಮೇಲೆ ಬ್ರೈಡಲ್ ವೇರಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒತ್ತು ಕಾಸಿನ ಸರ ಅಂತ ಹೇಳ್ತಾರೆ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ರಿಚ್ ಲುಕ್ಕು ಕೂಡ ಕೊಡುತ್ತೆ. ಇದು ನೋಡಿ ಕರುಮಣಿ ಸರ ಅಂತ ಹೇಳಿ ಕರೀತಾರೆ ಇದನ್ನು. ಇದು ಕೂಡ ಅಷ್ಟೇ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದೆಲ್ಲ ಸಿಲ್ವರ್ ಜ್ಯುವೆಲರಿಗಳಂದರೂ ನಂಬೋದಕ್ಕೆ ಆಗಲ್ಲ. ಇವಾಗ ನನಗೆ ನನ್ನ ಹತ್ರ ಗೋಲ್ಡ್ ಜ್ಯುವೆಲರಿ ಇದೆ, ಬಟ್ ಎಲ್ಲ ಫಂಕ್ಷನಿಗೂ ಒಂದೇ ಥರ ವೇರ್ ಮಾಡಬೇಕು. ಈ ರೀತಿಯಾಗಿ ಸಿಲ್ವರ್ ಜ್ಯುವೆಲರಿಗಳನ್ನ ಬೈ ಮಾಡಿದರೆ ಒಂದು ಒಂದು ಫಂಕ್ಷನಿಗೆ ಒಂದೊಂದು ಥರ ವೇರ್ ಮಾಡ್ಬೋದು. ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಆರ್ಟಿಫಿಷಿಯಲ್ಲ ಅಥವಾ ಸಿಲ್ವರಾ ಅಥವಾ ಗೋಲ್ಡಾ ಅಂತ ಹೇಳ್ಬಿಟ್ಟು. ಇದು ಸಿಲ್ವರ್ ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ ನೋಡಿ, ಸ್ಯಾರಿ ಮೇಲೆ ವೇರ್ ಮಾಡೋಕ್ಕಂತೂ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇದು ಇಯರಿಂಗ್ಸು, ಚಾಂದ್ಬಾಲಿ ಇಯರಿಂಗ್ಸ್ ಅಂತ ಹೇಳಿ ಕರೀತಾರೆ. ಇದು ಕೂಡ ಅಷ್ಟೇ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಇವಾಗ ನೀವು ಬ್ರೈಡಲ್ ಆಗಿ ಲಾಂಗ್ ಹಾರಗಳು, ಬ್ಯಾಂಗಲ್ಸು ಎಲ್ಲ ವೇರ್ ಮಾಡಿದಾಗ ಈ ರೀತಿಯಾದಂಥ ಇಯರಿಂಗ್ಸ್ ಹಾಕಿದರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ಇದು ಹವಳದ ಸರ ಅಂಥೇಳಿ ಹಿಂದೆ ಎಲ್ಲ ತುಂಬಾ ಟ್ರೆಂಡಿಂಗ್ ಇತ್ತು. ಒನ್ ಟೈಮಲ್ಲಿ ಬರೀ ಹವಳದ್ದು ಸರ, ಹವಳದ್ದು ಬ್ಯಾಂಗಲ್ಸು, ಹವಳದ್ದು ಇಯರಿಂಗ್ಸು ಒಂದು ರೀತಿಯಾಗಿ ತುಂಬಾ ಟ್ರೆಂಡ್ ಆಗಿತ್ತು. ಇದು ಕೂಡ ಅಷ್ಟೇ, ನೀವು ಗ್ರ್ಯಾಂಡ್ ಫಂಕ್ಷನಿಗೂ ಕೂಡ ವೇರ್ ಮಾಡ್ಬೋದು, ಸಿಂಪಲ್ ಫಂಕ್ಷನಿಗೂ ಕೂಡ ವೇರ್ ಮಾಡ್ಬೋದು. ನೀವು ಗ್ರ್ಯಾಂಡಾಗಿ ರೆಡಿ ಆದರೆ ಗ್ರ್ಯಾಂಡಾಗಿ ಕಾಣುತ್ತೆ, ಸಿಂಪಲ್ ಫಂಕ್ಷನಿಗೆ ವೇರ್ ಮಾಡಿದರೆ ಸಿಂಪಲಾಗೂ ಕೂಡ ಕಾಣುತ್ತೆ ನೋಡಿ. ಇದು ಕೂಡ ಅಷ್ಟೇ, ನೋಡೋದಕ್ಕೆ ಸೇಮ್ ಪ್ಯೂರ್ ಗೋಲ್ಡ್ ಥರನೇ ಅನಿಸುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಸಿಲ್ವರ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು. ಫಿನಿಶಿಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ಇದು ಆ್ಯಂಟಿಕ್ ಜುಮ್ಕಿ. ಇದು ಕೂಡ ಅಷ್ಟೇ ಕಾಸಿನ ಡಿಸೈನಲ್ಲಿ ಮಾಡಿದ್ದಾರೆ, ಅಂದರೆ ಲಕ್ಷ್ಮಿ ಇದೆ, ಕಾಸಿನ ಜುಮ್ಕಿ ಅಂತಲೇ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಗ್ರ್ಯಾಂಡ್ ಫಂಕ್ಷನಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ತುಂಬ ಚೆನ್ನಾಗಿರೋ ಲಾಂಗ್ ಹಾರಗಳು, ಬ್ಯಾಂಗಲ್ಸು ಎಲ್ಲ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಫಿನಿಶಿಂಗು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಹವಳದ ಸರ, ಇದಂತೂ ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಇದೆ, ಅಂತಂದರೆ ನವಿಲ್ ಡಿಸೈನ್ಸ್ನ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದೇ ಒಂದು ಪೆಂಡೆಂಟ್ ಮಾತ್ರ ಲಕ್ಷ್ಮೀದಿದೆ, ಇನ್ನು ಸುತ್ತ ಎಲ್ಲ ಕೂಡ ಪಿಕಾಕ್ ಡಿಸೈನ್ ಇದೆ. ಇದು ಶಾರ್ಟ್ ನೆಕ್ಲೆಸ್ಸು, ಕತ್ತಿಗೆ ಹಾಕೋದು ತುಂಬಾ ಬ್ಯೂಟಿಫುಲ್ ಆಗಿದೆ. ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು, ಸಿಂಪಲ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಯಾವ ರೀತಿಯಾಗಿ ರೆಡಿಯಾಗಿ ವೇರ್ ಮಾಡಿದ್ರು ಕೂಡ ತುಂಬಾ ರಿಚ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಗ್ರೀನ್ ಕಲರು ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ನೆಕ್ಸ್ಟು ಇದು ಚೋಕರು. ಇದು ಕೂಡ ಅಷ್ಟೇ ಲಕ್ಷ್ಮಿ ಇದೆ, ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಆ ಕಡೆ ಈ ಕಡೆ ಎಲ್ಲ ಪಿಕಾಕ್ ಡಿಸೈನ್ಸ್ ಇದೆ, ಕೆಳಗಡೆ ಮುತ್ತಿಂದ ಹಾಕಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡೋದಕ್ಕೆ ಅಂತಲೇ ಹೇಳ್ಬೋದು. ನಾನು ಪ್ರತಿ ಒಂದು ಕಲೆಕ್ಷನ್ದು ಕೂಡ ಆ ಶಾಪನ್ನ ಮೆನ್ಷನ್ ಮಾಡಿದ್ದೀನಿ.
ಬೆಂಗಳೂರಲ್ಲಿ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು ಈ ಶಾಪ್ ಬಂದು ಮಲ್ಲೇಶ್ವರಮಲ್ಲಿದೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಅಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ, ಶಾಪ್ ನಂಬರು ಕೂಡ ಕೊಟ್ಟಿದ್ದೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ವಾಟ್ಸಪ್ ಮಾಡಿದರೆ ಯಾವುದಾದ್ರೂ ಕಲೆಕ್ಷನ್ ಇಷ್ಟ ಆಯಿತು, ನಿಮ್ಗೆ ಏನು ಪ್ರೈಸ್ ಏನಾದರೂ ಬೇಕಾ, ಡೀಟೇಲ್ಸ್ ಏನಾದರೂ ಬೇಕಾ ಅಂತಂದರೆ ಅವರು ಮೆಸೇಜ್ ಮಾಡ್ತಾರೆ, ಅಥವಾ ಮೇಲು ಕೂಡ ನೀವು ಮಾಡ್ಬೋದು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಹೋಗಿ ಬೈ ಕೂಡ ಮಾಡ್ಬೋದು. ಅಥವಾ ಈ ರೀತಿಯಾದ ಕಲೆಕ್ಷನ್ ಅವ್ರ ಹತ್ರ ಇರಲಿಲ್ಲ ಅಂದರೆ ನಿಮ್ಗೆ ಆರ್ಡ್ರ್ ಕೊಟ್ಟರೆ ಅವರು ಮತ್ತೆ ಮಾಡಿಕೊಡ್ತಾರೆ. ಇದು 3 ಲೇಯರ್ ಗುಂಡಿನ ಸರ. ಇದು ಕೂಡ ಅಷ್ಟೇ ಗ್ರ್ಯಾಂಡ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು, ಸಿಂಪಲ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಯಾವುದೇ ರೀತಿಯಾದಂಥ ಬಣ್ಣ ಹೋಗೋದಾಗಲಿ ಅಥವಾ ಹಾಳಾಗೋದಲ್ಲಿ ಆಗಲ್ಲ. ಇವಾಗ ಗೋಲ್ಡಿಗೆಲ್ಲ ನಮಗೆ ಇನ್ವೆಸ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ ಅನ್ನೋರು ಈ ರೀತಿಯಾಗಿ ಸಿಲ್ವರ್ ಜ್ಯುವೆಲರಿಗಳನ್ನ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರೋ ಅಷ್ಟು ವರ್ಷವೂ ಕೂಡ ಬಾಳಿಕೆ ಬರ್ತಾ ಹೋಗುತ್ತೆ. ಏನಾದರೂ ಪಾಲಿಷ್ ಏನಾದರೂ ಹೊರ್ಟೋಯ್ತಂದರೆ ನೀವು ಮತ್ತೆ ಹೊಸದಾಗಿ ಪಾಲಿಷ್ ಹಾಕಿಸ್ಕೋಬೋದು. ಇದು ಮಾಂಗಲ್ಯ ಸರ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ ನೋಡೋದಕ್ಕೆ ಪ್ಯೂರ್ ಗೋಲ್ಡ್ ಥರನೇ ಅನಿಸುತ್ತೆ, ಯಾರಿಗೂ ಕೂಡ ಗೊತ್ತಾಗಲ್ಲ ಸಿಲ್ವರ್ ಜ್ಯುವೆಲರಿ ಅಂತ ಹೇಳ್ಬಿಟ್ಟು. ನೀವು ಯಾರಾದರೂ ಕೇಳಿದರೆ ಇದು ಗೋಲ್ಡ್ ಅಂತ ಹೇಳಿದರೆ ಅವ್ರು ನಿಜವಾಗ್ಲೂ ಕೂಡ ನಂಬ್ತಾರೆ, ಅಷ್ಟು ಚೆನ್ನಾಗಿದೆ ಈ ಸಿಲ್ವರ್ ಜ್ಯುವೆಲರಿಗಳು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ಶಾರ್ಟ್ ನೆಕ್ಲೇಸು. ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಮಾವಿನಕಾಯಿ ಡಿಸೈನ್ ಇರುವಂಥ ಶಾರ್ಟ್ ನೆಕ್ಲೇಸು. ಇದು ಚಿಕ್ಕ ಮಕ್ಳಿಗೂ ಕೂಡ ವೇರ್ ಮಾಡ್ಬೋದು, ದೊಡ್ಡವ್ರಿಗೂ ಕೂಡ ವೇರ್ ಮಾಡ್ಬೋದು, ನೀವು ಚಿಕ್ಕ ಫಂಕ್ಷನಿಗೂ ಕೂಡ ವೇರ್ ಮಾಡ್ಬೋದು. ಈಗ ಲಾಂಗ್ ಸರಗಳನ್ನ ಹಾಕಿರ್ತೀರಾ ಅಂದರೆ ಈ ಕತ್ತಿಗೆ ಒಂದು ಬೇಕು ಅಂದರೆ ಚಿಕ್ಕದು ಈ ರೀತಿಯಾದಂಥ ಸರಗಳನ್ನ ಹಾಕ್ಬೋದು. ಲಾಂಗ್ ಸರ ಚಿಕ್ಕ ಸರ ಹಾಕಿದಾಗ ತುಂಬಾ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ಯೂಟ್ ಕ್ಯೂಟಾಗಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಕಡಿಮೆ ಪ್ರೈಸೇ ಆಗುತ್ತೆ, ತುಂಬ ಜಾಸ್ತಿ ಏನಾಗಲ್ಲ. ಇದ್ರ ಪ್ರೈಸ್ ಬೇಕಂತಂದರೆ ನೀವು ಆ ಜ್ಯುವೆಲರಿ ಶಾಪಲ್ಲೇ ವಿಚಾರಿಸ್ಕೋಬೋದು. ಇದು ಕೂಡ ನೋಡಿ ಒತ್ತು ಕಾಸಿನ ಸರ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾದ ಸರ. ಆದರೆ ಇದು ಕೆಳಗಡೆ ಪೆಂಡೆಂಟನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್, ರೆಡ್ ಕಲರ್ ಒಂದೊಂದು ಸ್ಟೋನ್ ಹಾಕಿರೋದ್ರಿಂದ ಒಂಥರ ತುಂಬ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗಂತೂ ಇದು ಒಂದೇ ವೇರ್ ಮಾಡಿದರೆ ಸಾಕು, ಅಷ್ಟು ಚೆನ್ನಾಗಿ ಕಾಣುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಒಂದೇ ಒಂದು ಸರ ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್ ಮಾತ್ರ. ತುಂಬ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬಂದು ಚೋಕರು. ಇದು ಕೂಡ ಅಷ್ಟೇ ತುಂಬ ಸಿಂಪಲ್ಲಾಗಿ ಒಂಥರ ಕ್ಯೂಟಾಗಿ ಚೆನ್ನಾಗಿದೆ. ಡ್ರೆಸ್ ಮೇಲೂ ವೇರ್ ಮಾಡ್ಬೋದು, ಸ್ಯಾರಿ ಮೇಲೂ ವೇರ್ ಮಾಡ್ಬೋದು. ತುಂಬ ಸಿಂಪಲ್ ಫಂಕ್ಷನಿಗೆಲ್ಲ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಮುತ್ತಿನ ಸರ. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಮುತ್ತಿನ ಸರಗಳು ಕೂಡ ಒಂದು ಟೈಮಲ್ಲಿ ತುಂಬಾ ಟ್ರೆಂಡಿ ಆಗಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಯಾಕಂದರೆ ಆ್ಯಂಟಿಕ್ ಜ್ಯುವೆಲರಿಗಳೆಲ್ಲ ಬಂದಿದ್ದಲ್ವ, ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಇದು ಒನ್ ಟೈಮಲ್ಲಿ ಇದೆ, ತುಂಬ ಜನಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು. ಈ ಹಂಗಾರನೂ ಕೂಡ ಅಷ್ಟೇ ಪಿಕಾಕ್ ಡಿಸೈನ್ ಇದೆ, ಮಧ್ಯದಲ್ಲಿ ಪಿಕಾಕ್ ಪೆಂಡೆಂಟ್ ಇದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Pink colour, green colour stone ಹಾಕಿರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿದೆ.
ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡ್ಬೋದು, ಸಿಂಪಲ್ ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಈ ರೀತಿಯಾದಂಥ ಒಂದು ಲಾಂಗ್ ಹಾರ, ಒಂದು ಶಾರ್ಟ್ ನೆಕ್ಲೆಸ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಸಿಂಪಲ್ ಆಗಿದೆ ಫಂಕ್ಷನ್ ಅವರವರಿಗೆ ಈ ಥರ ಒಂದೇ ಒಂದು ಲಾಂಗ್ ನೆಕ್ಲೆಸ್ ಹಾಕಿದ್ರು ಕೂಡ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. I hope ಇವತ್ತಿನ ಕಲೆಕ್ಷನ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ ಏನಾದರೂ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದು ಕೂಡ ಅಷ್ಟೇ ಮುತ್ತು ಹವಳದಿಂದ ಮಾಡಿದ್ದಾರೆ, ಮತ್ತು ಚಿನ್ನದ ಗುಂಡು ಥರನೇ ಮಧ್ಯದಲ್ಲಿ ಚಿನ್ನದ ಗುಂಡು ಕಲರ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ನೆಕ್ಲೆಸು ಬಂದು 3/4 ಬರುತ್ತೆ. ನೀವು ಶಾರ್ಟ್ ಆಗಬೇಕಿದ್ರೂ ಕೂಡ ವೇರ್ ಮಾಡ್ಬೋದು, ಅಥವಾ 3/4 ಬೇಕಿದ್ರೂ ಕೂಡ ವೇರ್ ಮಾಡ್ಬೋದು. ಇದು ನೋಡಿ ಮಾವಿನಕಾಯಿ ಡಿಸೈನ್ ಇರುವಂಥ ಹಾರ ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಆಗಿರುತ್ತೆ. ಇದನ್ನು ವೇರ್ ಮಾಡಿದ ಮೇಲೆ ಫಿನಿಶಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ green colour, red colour stone ಹಾಕಿದಾರಲ್ಲ, ಅದೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಒತ್ತು ಕಾಸಿನ ಸರ, ಹೊತ್ತು ಕಾಸಿನ ಸರ ಅಂತ ಹೇಳ್ತಾರಲ್ಲ, ಅದಕ್ಕೆ ಎಕ್ಸ್ಟ್ರಾ ಪೆಂಡೆಂಟ್ ಇದೆ ಅಷ್ಟೇ. ನಿಮಗೆ ಪ್ಲೇನ್ ಬೇಕಂದರೆ ಪ್ಲೇನು ಕೂಡ ಮಾಡಿಸ್ಕೋಬೋದು, ಪ್ಲೇನು ಕೂಡ ತೊಗೋಬೋದು. ನಿಮ್ಗೆ ಯಾವ ಡಿಸೈನಲ್ಲಿ ಇಷ್ಟ ಆಗುತ್ತೆ ಆ ಡಿಸೈನ್ಸ್ನ ತೆಗೆದು ನೀವು ಸ್ಕ್ರೀನ್ಶಾಟ್ ಮಾಡಿದರೆ ಅದು ಕಂಪ್ಲೀಟ್ ಡೀಟೇಲ್ಸ್ನ ಹಂಗೆ ಶಾಪ್ ಅವರು ಕೊಡ್ತಾರೆ. ಇದಂತೂ ನೋಡಿ ತುಂಬಾ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಈಗ ಬಂದಿರುವಂಥ ಟ್ರೆಂಡಿಂಗ್ ಡಿಸೈನ್ಸ್ಗಳೇ ಅಂತಲೇ ಹೇಳ್ಬೋದು ಇವತ್ತು ಹಾಕಿರೋ ಕಲೆಕ್ಷನ್ ಎಲ್ಲ ಕೂಡ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಫ್ಲವರಿಗೆ ಪಿಂಕ್ ಗ್ರೀನು ಸ್ಟೋನ್ ಹಾಕಿದಾರಲ್ಲ, ಕೆಳಗಡೆ ರೂಬಿ ಎಲ್ಲ ಹಾಕಿದಾರಲ್ಲ, ಅದು ತುಂಬ ಹೈಲೈಟಾಗಿ ಕಾಣ್ತಾ ಇದೆ, ತುಂಬ ಗ್ರ್ಯಾಂಡ್ ಅನಿಸುತ್ತೆ. ಈ ಸ್ಟೋನ್ಗಳು ಹಾಕೋದ್ರಿಂದ ಏನಾಗುತ್ತೆ, ಜ್ಯುವೆಲರಿಗಳು ಒಂಥರ ಅಟ್ರ್ಯಾಕ್ಟ್ ಆಗುತ್ತೆ. ಫುಲ್ ಪ್ಲೇನೇ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ನೋಡೋದಕ್ಕೆ. ಈ ರೀತಿಯಾಗಿ ಸ್ವಲ್ಪನಾದರೂ ಸ್ಟೋನ್ಸು ಅಥವಾ ರೂಬಿ ಈ ರೀತಿಯಾಗಿ ಏನಾದರೂ ಇತ್ತಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ, ಹಾಗೆ ವೇರ್ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಮುತ್ತಿನ ಹಾರ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ, ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಆ ಲಕ್ಷ್ಮಿ ಕೆಳಗಡೆ ಪಿಂಕ್ ಕಲರ್ ಸ್ಟೋನ್ ಹಾಕಿದಾರಲ್ಲ, ಅದಂತೂ ತುಂಬ ಹೈಲೈಟಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗಂತೂ ಈ ರೀತಿಯಾಗಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ, ನೆಕ್ಸ್ಟ್ ಕಲೆಕ್ಷನ್ನು ಕೂಡ ಕಾಸಿನ ಸರ ಅಂತ ಹೇಳ್ತಾರಲ್ಲ, ಆ ಕಲೆಕ್ಷನ್ನು. ಹಿಂದೆ ಎಲ್ಲ ಈ ಥರ ಕಲೆಕ್ಷನು ತುಂಬಾ ಟ್ರೆಂಡ್ ಇತ್ತು. ಅಂದರೆ ಒಂದು ಟೈಮಲ್ಲಿ ನಮ್ಮ ಯಾರ ಅಜ್ಜಿರ ಹತ್ರ ನೋಡಿದರೂ ಕೂಡ ಇದೇ ರೀತಿಯಾಗಿ ಕಲೆಕ್ಷನ್ಸ್ ಇರ್ತಿತ್ತು, ಕಾಸಿನ ಸರ ಅಂಥೇಳಿ ಕರಿತಾಯಿದ್ರು. ಇವಾಗ ಸ್ವಲ್ಪ ಇದು ಕಡಿಮೆ ಆಗಿದೆ. ಇನ್ನು ಮುಂದೆ ಮುಂದೆ ಮತ್ತೆ ಈ ರೀತಿಯಾದ ಕಲೆಕ್ಷನ್ ಕೂಡ ಬರ್ಬೋದು. ಇದು ಕೂಡ ಅಷ್ಟೇ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಈ ವಯಸ್ಸಾಗಿರೋರಿಗೆಲ್ಲ ಎಸ್ಪೆಷಲಿ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ತುಂಬ ಕಡಿಮೆ ಗ್ರಾಮ್ಸಲ್ಲೇ ಆಗುತ್ತೆ. ಇವಾಗ ಜಾಸ್ತಿ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋ ಹಾಗೇನಿಲ್ಲ. ಇವಾಗ ನಮ್ಮ ಹತ್ರ ಗೋಲ್ಡ್ ಜ್ಯುವೆಲರಿ ಬೈ ಮಾಡೋಕೆ ಅಷ್ಟೊಂದು ಇಲ್ಲ ಅಮೌಂಟು ಅನ್ನೋರು ಈ ರೀತಿಯಾದಂಥ ಸಿಲ್ವರ್ ಜ್ಯುವೆಲರಿಗಳನ್ನ ಬೈ ಮಾಡಿದರೆ ಆ ದುಡ್ಡು ಕೂಡ ಹಾಳಾಗಲ್ಲ, ಒಂಥರ ಸೇವಿಂಗ್ಸ್ ಥರನೂ ಕೂಡ ಆಗುತ್ತೆ. ಏನಾದರೂ ಕಲರ್ ಏನಾದರೂ ಹೊರ್ಟೋಯ್ತು, ಪಾಲಿಷ್ ಏನಾದರೂ ಹೊರ್ಟೋಯ್ತು ಅಂತಂದರೆ ನೀವು ಮತ್ತೆ ಗೋಲ್ಡ್ ಪಾಲಿಷ್ನ ಹಾಕಿಸ್ಕೋಬೋದು, ಮತ್ತೆ ಸೇಮ್ ಹೊಸದಾಗಿ ತಗೊಂಡಿರೋ ರೀತಿಯೇ ಆಗುತ್ತೆ. I hope ಇವತ್ತಿನ ಕಲೆಕ್ಷನ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಯಾವ ರೀತಿಯಾದ ಕಲೆಕ್ಷನ್ಸ್ ಬೇಕು, ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.